ಎಷ್ಟು ಪ್ರಪಂಚ ಮುಂದುವರಿತಾ ಇದೆ, ಎಷ್ಟು ಡಿಜಿಟಲೀಕರಣ ಆಗ್ತಾ ಇದೆ, ಅಷ್ಟೇ ಮೋಸನೂ ಕೂಡ ನಡೀತಾ ಇದೆ. ನಕಲಿ ಅಧಿಕಾರಿಗಳ ಹೆಸರಲ್ಲಿ ವಿಡಿಯೋ ಕಾಲ್ ಬರುತ್ತೆ, ಪೋರ್ನೋಗ್ರಫಿ, ಮಾದಕ ವಸ್ತುಗಳ ಕಳ್ಳಸಾಗಣೆ. ನಮಸ್ಕಾರ, ಅಶ್ವವೇಗ ಡಿಜಿಟಲ್ಗೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಪ್ರಪಂಚ ತುಂಬ ಮುಂದುವರಿತಾ ಇದೆ. ಈಗೇನಿದ್ರು ಕೂಡ ಡಿಜಿಟಲೀಕರಣ, ಡಿಜಿಟಲ್ ಯುಗದಲ್ಲಿ ನಾವೀಗ ಬದುಕ್ತಾ ಇದ್ದೀವಿ. ಎಷ್ಟು ಪ್ರಪಂಚ ಮುಂದುವರಿತಾ ಇದೆ, ಎಷ್ಟು ಡಿಜಿಟಲೀಕರಣ ಆಗ್ತಾ ಇದೆ, ಅಷ್ಟೇ ಮೋಸನೂ ಕೂಡ ನಡೀತಾ ಇದೆ. ಎಲ್ಲಿವರೆಗೂ ಮೋಸ ಮಾಡೋರು ಇರ್ತಾರೋ ಅಲ್ಲಿವರೆಗೂ ಕೂಡ ಮೋಸ ಹೋಗೋರು ಇದ್ದೇ ಇರ್ತಾರೆ. ಹಾಗಾಗಿ ಅನೇಕ ಸಂದರ್ಭದಲ್ಲಿ ಅನೇಕ ಮೆಸೇಜ್ಗಳನ್ನು, ಕಾಲ್ಸ್ಗಳನ್ನು ರಿಸೀವ್ ಮಾಡಬೇಡಿ ಅಂತ ಒಂದಿಷ್ಟು ಸಂದೇಶಗಳು ರವಾನೆ ಆಗ್ತಾ ಇರ್ತವೆ. ಆದರೂ ಕೂಡ ಫೇಕ್ ಕಾಲ್ಗಳನ್ನು, ಫೇಕ್ SMSಗಳನ್ನು ಸಾಕಷ್ಟು ಸಂದರ್ಭದಲ್ಲಿ ನಿಮ್ಮ ಮೊಬೈಲಿಗೆ ಬಂದಂಥ ಸಂದರ್ಭದಲ್ಲಿ ನೀವು ಅದ್ರ ಮೇಲೆ ಕ್ಲಿಕ್ ಮಾಡ್ತೀರ. ಕ್ಲಿಕ್ ಮಾಡಿದಂಥ ಸಂದರ್ಭದಲ್ಲಿ ನಿಮ್ಮ ಎಲ್ಲ ಡೀಟೇಲ್ಸ್ಗಳು ಕೂಡ ಇಂತಹ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿದವರ ಅಕೌಂಟಿಗೆ ನಿಮ್ಮ ಅಕೌಂಟಲ್ಲಿದ್ದಂತಹ ಹಣ ಕ್ಷಣ ಮಾತ್ರದಲ್ಲಿ ಅವರ ಅಕೌಂಟಿಗೆ ಹೋಗಿರುತ್ತೆ. ಹಾಗಾಗಿನೇ ಇದು ಮೋಸದ ಯುಗ ಅಂತ ನಾವು ಕರೀತಾ ಇರೋದು. ಇನ್ನೊಂದು ಕಡೆ ಈ ನಕಲಿ ಅಧಿಕಾರಿಗಳ ಹೆಸರಲ್ಲಿ ವಿಡಿಯೋ ಕಾಲ್ ಬರುತ್ತೆ. ತನಿಖಾ ಸಂಸ್ಥೆಯ ಅಧಿಕಾರಿಗಳ ಯೂನಿಫಾರ್ಮ್ ಧರಿಸಿ ಕರೆ ಮಾಡ್ತಾರೆ, ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾರೆ. ಇದು ಸತ್ಯ ಅಂತ ನಾವು ನಂಬೋ ಹಾಗೆ ಅವರು ಮಾತಾಡ್ತಾರೆ. ಇನ್ನು ಫೇಕ್ ಅಲರ್ಟ್ ಸಂದೇಶಗಳು ಇಮೇಲ್ ಹಾಗೂ ವಾಟ್ಸಪ್ ಸಂದೇಶಗಳ ರೂಪದಲ್ಲೂ ಕೂಡ ಬರ್ತವೆ. ಇನ್ನು ನಿಮ್ಮ ಇಮೇಲ್ ವಿಳಾಸ ಅಥವಾ SMS ಅಥವಾ ವಾಟ್ಸಪ್ ನಂಬರ್ಗಳು ಅದು ಕ್ರಿಮಿನಲ್ ಅಪರಾಧಗಳಾದಂತಹ ಪೋರ್ನೋಗ್ರಫಿ, ಮಾದಕ ವಸ್ತುಗಳ ಕಳ್ಳಸಾಗಣೆ, ಹಣಕಾಸು ಅಕ್ರಮ ವರ್ಗಾವಣೆಯಂತಹ ಯಾವುದೋ ಒಂದು ಕೇಸ್ನೊಂದಿಗೆ ತಳುಕು ಹಾಕಿಕೊಂಡಿದೆ ಅಂತ ನಿಮ್ಮನ್ನ ನಂಬೋ ಹಾಗೆ ಅವರು ಫೋನ್ ಕರೆ ಮಾಡ್ತಾರೆ. ಇಲ್ಲವಾದರೆ ನಿಮ್ಮ ಮೊಬೈಲ್, ಬ್ಯಾಂಕ್ ಖಾತೆಗಳು ಇತ್ಯಾದಿ ಎಲ್ಲ ಸೇವೆಗಳನ್ನು ಬಂದ್ ಮಾಡಿ ಡಿಜಿಟಲ್ ಅರೆಸ್ಟ್ ಒಳಪಡಿಸಬಹುದಾಗಿ ಹೇಳಲಾಗುತ್ತೆ. ಇನ್ನು ವಿಡಿಯೋ ಕಾಲ್ ಮಾಡಿ ಪೊಲೀಸ್ ಅಥವಾ ಕೇಂದ್ರದ ಯಾವುದೇ ತನಿಖಾ ಸಂಸ್ಥೆಯ ಅಧಿಕಾರಿಗಳ ಯೂನಿಫಾರ್ಮ್ ಅನ್ನು ಧರಿಸಿ ಕೆಲವರು ಮಾತಾಡ್ತಾರೆ. ಅಂದರೆ ಮೋಸ ಮಾಡಲಿಕ್ಕೆ ಜನ ನಿಂತ್ಕೊಂಡ್ರೆ ಯಾವ್ಯಾವ ಮಾರ್ಗಗಳನ್ನು ಅನುಸರಿಸ್ತಾರೆ ಅನ್ಲಿಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್. ಇನ್ನು ಇತ್ತ ಕಡೆಯಿಂದ ಮಾತಾಡುವಂಥ ವ್ಯಕ್ತಿಗಳನ್ನು ಮಾತುಗಳಲ್ಲೇ ಕಟ್ಟಿ ಹಾಕ್ತಾರೆ ಫೇಕ್ ಮಾಡೋರು. ನೀವು ಹಾಗೆ ಮಾಡಿದ್ರಿ, ಹೀಗೆ ಮಾಡಿದ್ರಿ ಅಂತೆಲ್ಲ ಹೆದರ್ಸ್ತಾರೆ. ಇಲ್ಲವೇ ಅಫ್ಘಾನಿಸ್ತಾನ, ಪಾಕಿಸ್ತಾನದ ಉಗ್ರವಾದಿಯೊಬ್ಬ ನಿಮ್ಮ ಹೆಸರಿಗೆ ಒಂದು ಬಾಕ್ಸ್ ಕೊರಿಯರ್ ಮಾಡಿದ್ದಾನೆ, ನಿಮಗೆ ಹೇಗೆ ಆತ ಪರಿಚಯ ಇತ್ಯಾದಿ ಇತ್ಯಾದಿ ಪ್ರಶ್ನೆಗಳನ್ನು ಕೇಳ್ತಾರೆ. ಇನ್ನು ನಿಮ್ಮ ಫೋನ್ ನಂಬರ್ ಅಡಿಯಲ್ಲಿ ನೀವು ಇಂತಹ ವ್ಯವಹಾರ ಮಾಡಿದ್ರಿ ಅಂತ ನಮಗೆ ತಿಳಿದು ಬಂದಿದೆ ಎಂಬಂತಹ ಪ್ರಶ್ನೆಗಳನ್ನು ಕೂಡ ಕೇಳ್ತಾರೆ. ಅವರ ಒಟ್ಟಾರೆ ಉದ್ದೇಶ ನಿಮ್ಮನ್ನ ಭಯಗೊಳಿಸುವುದಾಗಿರುತ್ತೆ. ನಿಮಗೆ ಬರುವಂತಹ ವಿಡಿಯೋ ಕಾಲ್ಗಳು ಕೇವಲ ಒಂದೆರಡು ನಿಮಿಷಗಳಲ್ಲಿ ಮುಗಿಯೋದಿಲ್ಲ, ಅದು ನಿಮಿಷಗಟ್ಟಲೆ ಗಂಟೆಗಟ್ಟಲೆ ಕೂಡ ಆಗಬಹುದು. ಇನ್ನು ನಿಮ್ಮ ಫೋನ್ ನಂಬರ್, ವಿಳಾಸ ಮತ್ತೊಮ್ಮೆ ಕ್ರಾಸ್ ಚೆಕ್ ಮಾಡ್ತೀವಿ ಇರಿ ಅಂತೆಲ್ಲ ಹೇಳ್ತಾ ನೀವು ಕೆಲವು ನಿಮಿಷಗಳವರೆಗೂ ಕೂಡ ವಿಡಿಯೋ ಕಾಲ್ನಲ್ಲಿ ಇರುವಂತೆ ಮಾಡ್ತಾರೆ. ಈ ಮೂಲಕ ನೀವು ಬಂಧನದಲ್ಲಿರುವಂತೆ ಮಾಡ್ತಾರೆ. ಇವರು ಟೆಕ್ಕಿಗಳು ವಯಸ್ಸಾದವರನ್ನ ಹೆಚ್ಚಾಗಿ ಟಾರ್ಗೆಟ್ ಮಾಡ್ತಾರೆ. ಅದೆಷ್ಟೋ ಮಂದಿ ಈಗಾಗಲೇ ಲಕ್ಷದಿಂದ ಕೋಟಿವರೆಗೂ ಹಣ ಕಳೆದುಕೊಂಡಿದ್ದಾರೆ. ಇನ್ನು ಬೆಂಗಳೂರು, ಮಂಗಳೂರು, ಮೈಸೂರು ಸೇರಿದಂತೆ ಕರ್ನಾಟಕದ ಹಲವು ಭಾಗಗಳಲ್ಲಿ digital arrest ಆಗಿರುವಂತಹ ವಿಚಾರ ಈಗಾಗಲೇ ಬೆಳಕಿಗೆ ಬಂದಿದೆ. ಇಂತಹ ಸಮಸ್ಯೆಗಳಿಂದ ನೀವು ಕೂಡ ಪಾರಾಗಲಿಕ್ಕೆ ಗಮನಿಸಬೇಕಾದ ಒಂದು ಅಂಶ ಅಂದರೆ, ಯಾವುದೇ ತನಿಖಾ ಸಂಸ್ಥೆಗಳ ಅಧಿಕಾರಿಗಳು ಅಂತ ನಿಮಗೆ ಕರೆ ಮಾಡಿ ಹಣಕ್ಕೆ ಬೇಡಿಕೆ ಇಡೋದಿಲ್ಲ. ಹೀಗಾಗಿ ತನಿಖಾ ಸಂಸ್ಥೆಯ ಅಧಿಕಾರಿಗಳಂತ ಹೇಳಿಕೊಂಡು ಯಾರಾದರೂ ಹಣಕ್ಕೆ ಬೇಡಿಕೆ ಇಟ್ಟಾಗ ತಕ್ಷಣವೇ ಪೊಲೀಸ್ನವರಿಗೆ ಕರೆ ಮಾಡಿ. ಹಾಗೆ ಸೈಬರ್ ಕೇಸ್ಗಳ ಕುರಿತು ಕೂಡ ದೂರನ್ನು ನೀಡಲಿಕ್ಕೆ 1930ಗೆ ಕರೆ ಮಾಡಿ. ಇನ್ನು ಮುಖ್ಯವಾಗಿ ಅಪರಿಚಿತರೊಂದಿಗೆ ಯಾವುದೇ ಕಾರಣಕ್ಕೂ ಗೌಪ್ಯ ಮಾಹಿತಿಗಳನ್ನು ಹಂಚಿಕೊಳ್ಬಾರ್ದು. ಈ digital arrest ವಂಚಕರಲ್ಲಿ ಬಹುತೇಕರು ದೇಶದ ಹೊರಗಡೆಯಿಂದ ಕಾರ್ಯಾಚರಣೆಯನ್ನು ನಡೆಸ್ತಾರೆ. ನಿಮ್ಮ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಂಡು ವಂಚನೆಯನ್ನು ಮಾಡ್ತಾರೆ. ಸೊ ಇಂತಹ ಯಾವುದೇ ಕರೆ ಬಂದರೆ ತಕ್ಷಣವೇ 1930ಗೆ ಕರೆ ಮಾಡಿ ತಿಳಿಸಿ. ಅದರ ಜೊತೆಗೆ ಬ್ಯಾಂಕನ್ನು ಕೂಡ ಸಂಪರ್ಕ ಮಾಡಿ ಖಾತೆ ಸ್ಥಗಿತಗೊಳಿಸುವ ಕೆಲಸವನ್ನು ಕೂಡ ಮಾಡಿ. ಹಾಗೆ ನ್ಯಾಷನಲ್ ಸೈಬರ್ ಕ್ರೈಮ್ ರಿಪೋರ್ಟ್ಗೂ ಕೂಡ ಪೋರ್ಟಲ್ನಲ್ಲಿ ದೂರನ್ನು ದಾಖಲಿಸಿ. ನಿಮ್ಮ ಮೊಬೈಲ್ಗೆ ಬರುವಂತಹ ಸಿಕ್ಕ ಸಿಕ್ಕ ಮೇಲ್ಗಳಿಗೆ ಮತ್ತು ಮೆಸೇಜ್ಗಳಿಗೆ, ಲಿಂಕ್ಗಳಿಗೆ ಯಾವುದೇ ರೀತಿಯಾದಂತಹ ಕ್ಲಿಕ್ಕನ್ನು ಮಾಡಬೇಡಿ ಅನ್ನುವಂಥದ್ದು. ಇಲ್ಲಿ ಬಹಳ ಸಂದರ್ಭದಲ್ಲೂ ಕೂಡ ಅನೇಕ ಮೆಸೇಜ್ಗಳು ಬಂದಿರ್ತವೆ. ನಿಮಗೆ ಹಣ ಡಬ್ಬಲ್ ಆಗುತ್ತೆ, ನಿಮ್ಮ ಅಕೌಂಟಿಗೆ ಲಕ್ಷ ಲಕ್ಷ ಹಣ ಬಂದಿದೆ, ಕೋಟಿ ಕೋಟಿ ಹಣ ಬಂದಿದೆ, ಈ ಲಿಂಕನ್ನು ಕ್ಲಿಕ್ ಮಾಡಿ, ಕ್ಲಿಕ್ ಮಾಡಿ OTP ಹೇಳಿ ಅಂತ ಹೇಳ್ತಾ ಇರ್ತಾರೆ. ಆದರೆ ಆ ಕೆಲಸಕ್ಕೆ ಯಾರು ಕೂಡ ಮುಂದಾಗಬೇಡಿ.